Hi hello welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ವೀಕ್ಷಕರೇ. ರಾಮಯ್ಯ ಮಧುಳನ್ನು ನೋಡಿ, ಏನಮ್ಮ ಕಣ್ಣೀರು ಹಾಕ್ತಿದ್ದೀಯಾ ಎಂದು ಕೇಳಿದನು. ಅದಕ್ಕೆ ಮಧು, ಏನಿಲ್ಲ ತಾತ, ಕಣ್ಣಿನಲ್ಲಿ ಕಸ ಬಿದ್ದಿದೆ ಎಂದು ಹೇಳಿ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ಕಣ್ಣೀರು ಒರೆಸಿಕೊಂಡು, ನಾನು ಒಮ್ಮೆ ಹೋಗಿ ಆ ಮನೆಯನ್ನು ನೋಡಬಹುದಾ ತಾತ ಎಂದು ಕೇಳಿದಳು ಮಧು. ರಾಮಯ್ಯ ತಕ್ಷಣ, ಬೇಡ ಅಮ್ಮ ಬೇಡ, ಯಜಮಾನರಿಗೆ ತಿಳಿದರೆ ಕೋಪ ಮಾಡ್ಕೊಳ್ತಾರೆ, ಇಲ್ಲ ಅಂದರೆ ಬೈತಾರೆ ಎಂದನು. ಮಧು ಆಶ್ಚರ್ಯದಿಂದ, ಯಾಕೆ ತಾತ, ಅವರು ಇವರು ಒಳ್ಳೆಯರು ಸ್ನೇಹಿತರಲ್ಲವೇ? ಹಾಗಿದ್ದಾಗ ಮೇಲೆ ಒಮ್ಮೆ ಹೋಗಿ ನೋಡಿದರೆ ಏನಾಗುತ್ತದೆ ಎಂದು ಕೇಳಿದಳು. ಅದೆಲ್ಲ ಹಿಂದಿನ ಮಾತು ಅಮ್ಮ, ಈಗ ಎಲ್ಲ ಬದಲಾಗಿದೆ. ಈಗ ಆ ಮನೆಯ ಮೇಲಿನ ಕಾಗೆ ಈ ಮನೆಯ ಮೇಲೆ ಕೂರೋ ಹಾಗಿಲ್ಲ. ಹಾಗೆ ಆದರೂ ಬಿದ್ದರೂ ದೊಡ್ಡ ಜಗಳವಾಗುತ್ತಿವೆ ಎಂದು ರಾಮಯ್ಯ ಹೇಳಿದನು. ಮಧು ಕಕ್ಕಾಬಿಕ್ಕಿಯಾಗಿ, ಯಾಕೆ ಏನಾಯಿತು ತಾತ ಎಂದು ಕೇಳಿದಳು. ಅದೆಲ್ಲ ದೊಡ್ಡ ಕಥೆಯಮ್ಮ. ಈಗ ಹೇಳಲು ಆಗುವುದಿಲ್ಲ ಎಂದು ರಾಮಯ್ಯ ಹೇಳಿದನು. ಪರವಾಗಿಲ್ಲ ತಾತ, ಅರ್ಥವಾಗುವ ಹಾಗೆ ಎರಡೇ ಸಾಲಿನಲ್ಲಿ ಹೇಳಿ ಸಾಕು, ಉಳಿದಿದ್ದನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ ಎಂದಳು ಮಧು. ರಾಮಯ್ಯ ಕತೆ ಹೇಳಲು ಶುರು ಮಾಡಿದನು. ದೊಡ್ಡ ಯಜಮಾನ್ರು ಅವರ ತಾಯಿ ಭುವನೇಶ್ವರಮ್ಮ ಬದುಕಿದ್ದಾಗ ಉಮಮ್ಮ ಮತ್ತು ಅವರು ಸ್ವಂತ ಅಕ್ಕ ತಂಗಿಯರಂತೆ ಅನ್ಯೋನ್ಯವಾಗಿದ್ದರು. ಪಟ್ಟಣದಿಂದ ಬಂದಿದ್ದರೂ ಈ ಮನೆಯವರು ಆ ಮನೆಯಲ್ಲಿ ಮತ್ತು ಆ ಮನೆಯವರು ಈ ಮನೆಯಲ್ಲಿ ಬೆರೆತುಕೊಂಡು ಇರುತ್ತಿದ್ದರು. ಭುವನಮ್ಮ ಅಕಾಲಿಕವಾಗಿ ದೂರವಾಗುವುದು ಮತ್ತು ಅಶೋಕ್ ಅವರು ಕಾವೇರಮ್ಮಳನ್ನು ಮದುವೆಯಾಗುವುದರಿಂದ ಸಣ್ಣ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾದವು. ಅಮ್ಮ, ಭುವನಮ್ಮ ಇಲ್ಲ ಎನ್ನುವ ನೋವನ್ನು ನಾವೇ ತಡೆದುಕೊಳ್ಳಲು ಆಗಲಿಲ್ಲ. ದೊಡ್ಡ ಯಜಮಾನ್ರು ಚಿಕ್ಕವನು, ತಾಯಿಯ ಮೇಲಿನ ಪ್ರೀತಿಯಿಂದ ಉಮಾಮ್ಮಳ ಬಳಿ ಹೆಚ್ಚು ಇರುತ್ತಿದ್ದನು. ಆ ಅಮ್ಮನು ಚಿನ್ನ ದೊಡ್ಡ ಯಜಮಾನ್ರನ್ನು ಆದಿತ್ಯ ಅವರಿಗೆ ಸಮಾನವಾಗಿ ನೋಡುತ್ತಿದ್ದಳು. ಇದರಿಂದ ಕಾವೇರಮ್ಮ ದೊಡ್ಡ ಯಜಮಾನರನ್ನು ನಮಗೆ ದೂರ ಮಾಡುತ್ತಿದ್ದಾಳೆ ಎಂದು ಉಮಾಮ್ಮಳನ್ನು ನೇರವಾಗಿ ನೋಯಿಸುವ ಮಾತುಗಳನ್ನು ಆಡಲು ಶುರು ಮಾಡಿದಳು ಕಾವೇರಿ. ಈ ಮಾತುಗಳು ಸಣ್ಣದಾಗಿ ಪ್ರಾರಂಭವಾಗಿ ಉಮಾಮ್ಮ ಈ ಮನೆಗೆ ಬರುವುದನ್ನೇ ನಿಲ್ಲಿಸಿದರು. ಅಶೋಕ್ ಅವರು ಮತ್ತು ಹರ್ಷ ಅವರು ಸಹ ಮನೆಯಲ್ಲಿ ನಡೆಯುತ್ತಿದ್ದ ಜಗಳವನ್ನು ನೋಡಿ ತಮ್ಮ ಸ್ನೇಹವನ್ನು ಕೇವಲ ವ್ಯಾಪಾರದವರೆಗೆ ಹೊರಗೆ ಇಟ್ಟುಕೊಂಡರು. ಇದೇ ಸಮಯದಲ್ಲಿ ಅಶೋಕ್ ಅವರಿಗೆ ಆಕ್ಸಿಡೆಂಟ್ ಆಯಿತು. ಆ ಸಮಯದಲ್ಲಿ ದೊಡ್ಡ ಯಜಮಾನ್ರು ಮತ್ತು ಹರ್ಷ ಯಜಮಾನ್ರು ನಡುವೆ ಏನೋ ಜಗಳವಾದವು ಅಮ್ಮ, ಅದರ ಬಗ್ಗೆ ನನಗೆ ತಿಳಿದಿಲ್ಲ.
ನಮ್ಮ ಮೊಮ್ಮಗ ಬಾಲುಗೆ ಚೆನ್ನಾಗಿ ತಿಳಿದಿದೆ. ಏನೇ ಇರಲಿ, ಕರ್ಣನ ಸಾವಿಗೆ ಸಾವಿರ ಕಾರಣಗಳಿದ್ದಂತೆ ಅನ್ಯೋನ್ಯವಾಗಿದ್ದವರ ನಡುವೆ ಹೀಗೆ ಅಪಾರ್ಥಗಳು ಹೆಚ್ಚಾಗಿವೆ. ಆ ಅಪಾರ್ಥಗಳ ಗೋಡೆಗಳನ್ನು ಒಡೆಯುವವರನ್ನು ಆ ದೇವರು ಯಾವಾಗ ಕಳುಹಿಸುತ್ತಾನೋ ಗೊತ್ತಿಲ್ಲ. ರಾಮಯ್ಯ ಮಧುವಿನ ಕಣ್ಣುಗಳೊಳಗೆ ನೋಡುತ್ತಾ. ಆದರೆ ಒಂದು ವಿಷಯ ಮಾತ್ರ ಸತ್ಯ ಅಮ್ಮ. ದೊಡ್ಡ ಯಜಮಾನ್ರು ಅವರ ಮನಸ್ಸು ಚಿಕ್ಕ ಮಕ್ಕಳ ಮನಸ್ಸಿದ್ದಂತೆ. ಕೋಪ ಬಂದರೆ ಉಗ್ರನರಸಿಂಹನಾಗಿ ಬಿಡುತ್ತಾನೆ. ಆ ಸ್ವಲ್ಪ ಸಮಯವು ನಾವು ತಾಳ್ಮೆಯಿಂದ ಇದ್ದರೆ. ತಕ್ಷಣ ತಣ್ಣಗಾಗಿ ಪ್ರೀತಿಯ ಮಳೆಯನ್ನು ಸುರಿಸುತ್ತಾನೆ. ಈ ನನ್ನ ಮಾತುಗಳನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೋ ಅಮ್ಮ ಎಂದನು. ಆ ಮಾತುಗಳನ್ನು ಕೇಳಿದ ತಕ್ಷಣ ಮಧು ನೇರವಾಗಿ ರಾಮಯ್ಯನ ಕಣ್ಣುಗಳಲ್ಲಿ ನೋಡಿದಳು. ತಾನು ಏನು ಹೇಳಬೇಕೆಂದು ರಾಮಯ್ಯ ಬಯಸುತ್ತಿದ್ದಾನೋ ಅದು ಅವಳಿಗೆ ಅರ್ಥವಾಯಿತು. ಎಂದು ಹೇಳುವಂತೆ ಹಾಗೆ ತಾತ ಎಂದಳು. ಹಾಗಾದರೆ ಆ ಮನೆಯನ್ನು ಈಗ ಯಾರು ನೋಡಿಕೊಳ್ಳುತ್ತಿದ್ದಾರೆ ತಾತ ಎಂದು ಮಧು ಕೇಳಿದಳು. ರಾಮಯ್ಯ ನಿಟ್ಟುಸಿರು ಬಿಡುತ್ತಾ ಮತ್ತೆ ಯಾರು ಅಮ್ಮ, ನನ್ನ ಮಗ. ಎಂದರು ತಾತ. ಅಂದರೆ ಬಾಲು ಅವರ ತಂದೆಯೇ ಎಂದು ಮಧು ಆಶ್ಚರ್ಯದಿಂದ ಕೇಳಿದಳು. ಹೌದಮ್ಮ, ಅದಕ್ಕೆ ದೊಡ್ಡ ಯಜಮಾನ್ರು ನಮ್ಮ ಮಗನೊಂದಿಗೆ ಮಾತನಾಡುವುದನ್ನು ಕೂಡ ಬಿಟ್ಟಿದ್ದಾನೆ. ಎಂದು ರಾಮಯ್ಯ ದುಃಖದಿಂದ ಹೇಳಿದನು. ಓಹೋ, ಅದಕ್ಕೇನಾ ಬಾಲು ಅತ್ತಿಂದಿತ್ತ ಇತ್ತಿಂದತ್ತ ತೂಗಾಡುತ್ತಿದ್ದ ಎಂದುಕೊಂಡು ಈ ರಾವಣ್ ಕುಮಾರ್ ಇನ್ನೂ ಜಾಸ್ತಿ ಮಾಡುತ್ತಿದ್ದಾನೆ. ತಾತ ಮೊಮ್ಮಗ ಬೇಕು, ಆದರೆ ಮಧ್ಯದಲ್ಲಿ ಮಗ ಬೇಡ, ಇವನಿಗೆ ಹುಚ್ಚು ಹಿಡಿದಿದೆ ಎಂದು ಕೋಪದಿಂದ ಮನಸ್ಸಿನಲ್ಲಿ ಅಂದುಕೊಂಡಳು. ಸರಿ ತಾತ, ನಾನು ಅಡುಗೆ ಮಾಡುತ್ತೇನೆ, ತಡವಾದರೆ ಮತ್ತೆ ಹುಚ್ಚನ ಥರ ಆಡ್ತಾನೆ ಎಂದಳು ಮಧು. ಹಾಗೆ ಆಗಲಿ ಅಮ್ಮ, ಏನಾದರೂ ಬೇಕಾದರೆ ನನ್ನನ್ನು ಕರೆಯಿರಿ ಎಂದನು ರಾಮಯ್ಯ. ಹಾಗೆ ಆಗಲಿ ತಾತ ಎನ್ನುತ್ತಾ ಮಧು ಅಡುಗೆ ಮನೆಗೆ ಹೋದಳು. ಏನು ಅಡುಗೆ ಮಾಡಬೇಕು ಎಂದು ಯೋಚಿಸುತ್ತಿದ್ದಾಗ ಬೆಳಿಗ್ಗೆ ರಾಮಯ್ಯ ತಾತ ರಾವಣ್ಗೆ ಹೋಳಿಗೆ ಎಂದರೆ ಇಷ್ಟ ಎಂದು ಹೇಳಿದ್ದು ನೆನಪಿಗೆ ಬಂದಿತು. ಸಮಯ ನೋಡಿದಳು. ಅರೆ, ತುಂಬ ತಡವಾಯಿತು. ಈಗ ಇವುಗಳನ್ನು ತಿಂದರೆ ಇನ್ನು ಊಟ ಯಾವಾಗ ಮಾಡ್ತಾನೆ ಎಂದುಕೊಂಡು ಆ ಪ್ರತಿದಿನ ತಿನ್ನುವ ಊಟವನ್ನೇ ಇವತ್ತು ಇವುಗಳನ್ನು ತಿಂದು ಮಲಗಲಿ. ಇಲ್ಲವಾದರೆ ಒಂದು ಕಪ್ ಅನ್ನ ಮಾಡಿದರೆ ಮೊಸರು ಹಾಕಿಕೊಂಡು ತಿಂದು ಅಡ್ಜಸ್ಟ್ ಆಗಲಿ. ಇಲ್ಲ ಇಲ್ಲ, ನಾನು ಅವನಿಗೆ ಇಷ್ಟವಿಲ್ಲದ ಅಡುಗೆ ಮಾಡಿಬಿಟ್ರೆ ನನ್ನ ತಲೆಯ ಮೇಲೆ ಕೂರ್ತಾನೆ ಎಂದುಕೊಂಡು ಬೆಳಿಗ್ಗೆ ತುಪ್ಪ ಹಾಕಿ ಕಲಸಿದ ಮೈದಾ ಹಿಟ್ಟನ್ನು ತೆಗೆದು. ಕಡಲೆ ಬೇಳೆಯನ್ನು ನೆನೆಸಿ ಬೆಲ್ಲವನ್ನು ಜಜ್ಜಿದಳು. ಕಡಲೆ ಬೇಳೆಯನ್ನು ಬೇಯಿಸಿ ವಿಷಲ್ ಬಂದ ನಂತರ ತೆಗೆದು ಬೆಲ್ಲ ಸೇರಿಸಿ ಮತ್ತೆ ಬೇಯಿಸುತ್ತಿರುವಾಗಲೇ.
ಆ ವಾಸನೆ ಗಾಳಿಯಲ್ಲಿ ಬೆರೆತು ಕೆಲಸದಲ್ಲಿ ನಿರತನಾಗಿದ್ದ ಕಿರಣ್ವರೆಗೂ ತಲುಪಿತು. ಕಿರಣ್ ಜೋರಾಗಿ ಗಾಳಿ ಎಳೆದುಕೊಂಡು wow! Rabbit super smell, sweet smell ಅಂದರೆ ಹೋಳಿಗೆ ಮಾಡುತ್ತಿದ್ದೀಯಾ ಅಂದುಕೊಂಡು ಹಾಸಿಗೆಯಿಂದ ಎದ್ದು ಅಡುಗೆ ಮನೆಗೆ ಹೋದನು. ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಮಧು ಕಿರಣ್ ಅಲ್ಲಿಗೆ ಬರುತ್ತಾನೆ ಎಂದು ನಿರೀಕ್ಷಿಸದ ಮಧು ಒಮ್ಮೆಲೆ ಬೆಚ್ಚಿ ಬಿದ್ದಳು. ಛೇ ಎಂದು ಬೆನ್ನನ್ನು ಸವರಿಕೊಂಡು ಅಂದಹಾಗೆ ಬೆಕ್ಕಿನಂತೆ ನೀನೇನು ಕಿರಣ್ ಇಲ್ಲಿ? ಹಾಂ ಯಾವಾಗ ಬಂದೆ? ನೀನು ಬರುತ್ತಿರುವುದೇ ಗೊತ್ತಾಗಲಿಲ್ಲ. ನೀನು ಹೀಗೆ ಹತ್ತಿರ ಬಂದ ತನಕ ಸೌಂಡ್ ಮಾಡದೆ ಬಂದರೆ ನಾನು ಹೆದರಿಕೊಂಡು ಸಾಯಲಿ ಅಂತ ಅಲ್ವಾ? ಅರೆ ನಾನು ನಿನ್ನನ್ನು ಅಷ್ಟು ಬೇಗ ಹೋಗಲು ಬಿಡುವುದಿಲ್ಲವೇ? ಭಯಪಡಬೇಡ ಎನ್ನುತ್ತಾ ಕಡಲೆ ಬೇಳೆ ಮತ್ತು ಬೆಲ್ಲ ಬೇಯುತ್ತಿರುವುದನ್ನು ನೋಡಿ ಅಬ್ಬಾ ಏಲಕ್ಕಿ ವಾಸನೆ ಸೂಪರ್ ಆಗಿದೆ. ಇನ್ನು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಚಿಕ್ಕ ಮಕ್ಕಳಂತೆ ತರಾತುರಿ ಮಾಡುತ್ತಾ ಕೇಳಿದನು. ಇನ್ನು ತುಂಬಾ ಸಮಯ ಬೇಕಾಗುತ್ತದೆ. ನೀನು ಹೋಗು ಕೆಲಸ ಮಾಡು. ಆದ ಮೇಲೆ ನಾನೇ ತರುತ್ತೇನೆ ಎಂದು ಮಧು ಹೇಳಿದಳು. ನೋ ನಾನು ತಿಂದ ನಂತರವೇ ಕೆಲಸ ಮಾಡಿಕೊಳ್ಳುತ್ತೇನೆ ಎನ್ನುತ್ತಾ ಬೇಗ ಮಾಡು ರಾಬಿಟ್ ಎಂದನು ಕಿರಣ್. ಅರೆ ಇದು ತುಂಬಾ ಚೆನ್ನಾಗಿದೆ. ಅದು ಬೇಯಲಿ ಬಿಡು ಎಂದಳು ಮಧು. ಅದು ಬೆಂದ ನಂತರ ಸ್ಟೌವ್ ಆಫ್ ಮಾಡಿದಾಗ ಕಿರಣ್ ಮಕ್ಕಳು ತಿಂದಂತೆ ಹೂರಣವನ್ನೇ ತಿನ್ನುತ್ತಿರುವುದನ್ನು ನೋಡಿ ಮಧುಗೆ ನಗು ಬಂದು ಹಾಗಾದರೆ ಹೀಗೆಯೇ ತಿಂದು ಬಿಡು ಇನ್ನು ಹೋಳಿಗೆ ಮಾಡುವುದಾದರೂ ಏಕೆ ಎಂದು ಕಿರಣ್ ಕಡೆಗೆ ನೋಡಿ ಹೇಳಿದಳು. ಓಹೋ ನೀನ್ ಮಾಡು ಎಂದನು ಕಿರಣ್. ಎಲ್ಲ ತಿಂದರೆ ಇನ್ನು ಏನು ಮಾಡ್ಬೇಕು ಎಂದಳು ಮಧು. ಓಸಿ ಕಳ್ಳಮುಖದವಳೇ ನಾನು ಸ್ವಲ್ಪ ತಾನೇ ತೆಗೆದುಕೊಂಡಿದ್ದು ಎಂದನು ಕಿರಣ್. ಸ್ವಲ್ಪ ಸ್ವಲ್ಪ ಎಂದು ಹತ್ತು ಬಾರಿ ತಿಂದಿದ್ದೀಯಾ ಎಂದಳು ಮಧು. ಮತ್ತೆ ನೀನು ಬರಬಂದಂತೆ ಸ್ವಲ್ಪ ಯಾಕೆ ಬೇಯಿಸಿದೆ ಎಂದು ಕೇಳಿದನು ಕಿರಣ್. ಓ ನಿಮ್ಮವರು ಬೇಯಿಸುತ್ತಿರುವಾಗಲೇ ತಿಂದು ಬಿಡುತ್ತಾರೆ ಎಂದು ನನಗೆ ಗೊತ್ತಿರ್ಲಿಲ್ಲ ಎಂದಳು ಮಧು. ಇನ್ನು ಇದ್ದರೆ ಅದನ್ನು ತಿಂದು ಬಿಡುತ್ತಾನೆ ಎಂದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟಳು. ಅದನ್ನು ನೋಡಿದ ಕಿರಣ್ ಸುಪನಾತಿ ರಾಬಿಟ್ ಎಂದನು. ಇಲ್ಲವಾದರೆ ಇದನ್ನು ತಿಂದು ಬಿಡ್ತೀಯ. ಎಂದು ಹೇಳಿ ಮಿಕ್ಸಿಗೆ ಹಾಕಿ ಉಂಡೆಗಳನ್ನು ಸುತ್ತಿ ಹೋಳಿಗೆ ಮಾಡಿ ತುಪ್ಪ ಹಾಕಿ ಸುಟ್ಟಳು. ಚಿಕ್ಕ ಬಟ್ಟಲಿನಲ್ಲಿ ತುಪ್ಪ ಹಾಕಿ ಪ್ಲೇಟ್ನಲ್ಲಿ ಹೋಳಿಗೆ ಇಟ್ಟಳು. ಕಿರಣ್ ಅವುಗಳನ್ನು ಹರಿದು ತುಪ್ಪದಲ್ಲಿ ಅದ್ದಿ ತಿನ್ನುತ್ತಾ ಅಬ್ಬಾ ಏನಿವೆಯಾ ರಾಬಿಟ್ ಬಾಯಲ್ಲಿ ಹಾಕಿಕೊಂಡ ತಕ್ಷಣ ಕರಗಿ ಹೋಗುತ್ತಿವೆ. ನನ್ನ ಮಾತು ಕೇಳಿ ಹೋಟೆಲ್ ಇಡು. ಒಮ್ಮೆಗೆ ಪಾಪ್ಯುಲರ್ ಆಗಿ ಫೈವ್ ಸ್ಟಾರ್ ಹೋಟೆಲ್ ಆಗಿಬಿಡುತ್ತದೆ. ಬೇಕಾದರೆ ನಾನು ಫೈನಾನ್ಸ್ ಮಾಡುತ್ತೇನೆ ಎಂದನು ಕಿರಣ್. ಮಧು ನೇರವಾಗಿ ಕಿರಣ್ ಕಡೆಗೆ ನೋಡುತ್ತಾ ತಿನ್ನುವಾಗ ಮಾತನಾಡಬೇಡ ಎಂದು ಹೇಳಿದ್ದೇನಲ್ಲವೇ? ಅಂದಹಾಗೆ ನನಗೆ ಬಿಸಿನೆಸ್ ಮಾಡಿ ಕೋಟಿಗಟ್ಟಲೆ ದುಡಿಯಬೇಕೆಂಬ ಆಸೆ ಇಲ್ಲ ಬಿಡು. ಮದುವೆ ಮಾಡಿಕೊಂಡವನಿಗೆ ಮತ್ತು ನನ್ನ ಮಕ್ಕಳಿಗೆ ಅಡುಗೆ ಮಾಡಿ ಹಾಕಿಕೊಂಡು ಇರುವಷ್ಟರಲ್ಲಿ ಖುಷಿಯಾಗಿ ಇದ್ದರೆ ಸಾಕು ಎಂದಳು.
ಓಹೋ ತುಂಬಾ ಪ್ಲಾನ್ ಇವೆಯೇ ರಾಬಿಟ್ ನಿನಗೆ? ಹೌದು ಹೇಗಿರುವವನು ಬೇಕು ನಿನಗೆ ಎಂದು ಕಿರಣ್ ಕಣ್ಣು ಸನ್ನೆ ಮಾಡುತ್ತಾ ಕೇಳಿದನು. ನಿನಗೆ ಯಾಕೆ ಹೇಳ್ಬೇಕು? ಎಂದು ಮಧು ಕೋಪದಿಂದ ಹೇಳ್ತಾಳೆ. ಅರೆ ನಮ್ಮೊಳಗೆ ಮುಚ್ಚುಮರೆ ಯಾಕೆ ರಾಬಿಟ್? ಹೇಳು ಪರವಾಗಿಲ್ಲ ಎಂದು ಕಿರಣ್ ಮಧುವಿನ ಕಡೆಗೆ ವಿಚಿತ್ರವಾಗಿ ನೋಡಿ ನಗುತ್ತಾ ಕೇಳಿದನು. ಕಿರಣ್ ಹಾಗೆ ನೋಡುವುದನ್ನು ನೋಡಿದ ಮಧು ಏನ್ ರಾವಣ್ ಬಾಡಿ ಲ್ಯಾಂಗ್ವೇಜ್ ಏನೋ ವಿಚಿತ್ರವಾಗಿದೆ ಎಂದು ಅನುಮಾನದಿಂದ ನೋಡಿದಳು. ಒಂದಾ ಎರಡಾ ಬೆಳಿಗ್ಗೆ ನಾನೇನಾದರೂ ವಿಚಿತ್ರವಾಗಿ ಮಾತನಾಡಿದ್ದೇನಾ? ಇಲ್ಲ ತಾನೆ? ನನಗೆ ತುಂಬಾ ಕಂಟ್ರೋಲ್ ಇದೆ. ಹಾಗೆ ಮಾಡಿರಲಾರಳು ಎಂದುಕೊಂಡರೂ ಏನೋ ರಾವಣ್ ಕೂಡ ತುಂಬಾ ಡಿಗ್ನಿಟಿಯಾಗಿ ಇರುತ್ತಾನೆ ಆದರೆ ಆ ದಿನ ಎಷ್ಟು ರಾದ್ಧಾಂತ ಮಾಡಿದ. ಈಗ ನಾನು ಕೂಡ ಎಂದುಕೊಂಡಳು. ಆ ಊಹೆಯೇ ಅಸಹ್ಯಕರವೆಂದು ಅನ್ನಿಸಿ ನೋ ನೋ ನಮ್ಮದು ತುಂಬಾ ಡೀಸೆಂಟ್ ಫ್ಯಾಮಿಲಿ. ಕಳ್ಳು ಅಲ್ಲ ಮದ್ಯ ಕುಡಿದರೂ ಪದ್ಧತಿ ತಪ್ಪುವ ಪ್ರಶ್ನೆಯೇ ಇಲ್ಲ ಎಂದುಕೊಂಡು ಕಿರಣ್ ಕಡೆಗೆ ನೋಡಿದಳು ಮಧು. ಕಿರಣ್ ಕೂಡ ತಿನ್ನುತ್ತಾ ತನ್ನನ್ನೇ ನೋಡುತ್ತಿರುವುದನ್ನು ನೋಡಿ. ದೇವ್ರೇ ಇವನ ನೋಟವು ವಿಚಿತ್ರವಾಗಿದೆ ಏನಾಗಿರಬಹುದು ಎಂದುಕೊಂಡು ತಲೆ ಹಿಡಿದಳು ಮಧು. ಅದನ್ನು ನೋಡಿದ ಕಿರಣ್ ನಗುತ್ತಾ ಸತ್ತಿತು ಕಳ್ಳಮುಖದವಳು ಇಲ್ಲವಾದರೆ ನನ್ನ ಮುಂದೆಯೇ ಬಾಲ ಅಲುಗಾಡಿಸುತ್ತಾಳೆ. ಏನು ಮಾಡಿದ್ದಾಳೋ ಎಂದು ಅರ್ಥವಾಗದೆ ಭಯದಿಂದ ಹೇಳಿದ ಕೆಲಸವನ್ನೆಲ್ಲ ಸುಮ್ಮನೆ ಮಾಡ್ತಿದ್ದಾಳೆ ಎಂದುಕೊಂಡನು ಮನಸ್ಸಿನಲ್ಲಿ. ತಿಂದ ನಂತರ ಕಿರಣ್ ಹೊರಟು ಹೋದ ಮೇಲೆ ಮಧು ಬೆಳಿಗ್ಗೆ ಏನು ನಡೆದಿರಬಹುದು ಎಂದು ಎಷ್ಟೇ ನೆನಪಿಸಿಕೊಳ್ಳಲು ಪ್ರಯತ್ನಿಸಿದರೂ ನೆನಪಿಗೆ ಬರ್ಲಿಲ್ಲ. ನಿಧಾನವಾಗಿ ಕಿರಣ್ ಹತ್ತಿರ ಹೋಗಿ. ರಾವಣ್ ಎಂದು ಕರೆದಳು. ಏನು ಎಂದನು ಕಿರಣ್. ಬೆಳಿಗ್ಗೆ ನಾನು ಸೈಲೆಂಟ್ ಆಗಿ ಮಲಗಿದ್ದೆ ಆದರೆ ಏನೂ ಮಾಡಲಿಲ್ಲವಲ್ಲ ಎಂದು ಕೈಗಳನ್ನು ತಿಕ್ಕಿಕೊಳ್ಳುತ್ತಾ ಕೇಳಿದಳು. ಯಾವಾಗಲೂ ಹಠ ಹಿಡಿದು ಜಗಳ ಮಾಡುವ ಮಧು ಹಾಗೆ ಮೃದುವಾಗಿ ಕೈಗಳನ್ನು ತಿಕ್ಕಿಕೊಳ್ಳುತ್ತಿರುವುದನ್ನು ನೋಡಿ ಕಿರಣ್ ಫೋನ್ ತೆಗೆದುಕೊಂಡು ಫೋಟೋ ತೆಗೆದನು. ನಾನು ಕೇಳಿದ್ದು ಏನು ನೀನು ಮಾಡುತ್ತಿರುವುದೇನು? ಎಂದು ಮಧು ಕೋಪದಿಂದ ಕೇಳ್ತಾಳೆ. ಅಪರೂಪದ ದೃಶ್ಯಗಳು ಪದೇ ಪದೇ ಕಾಣಿಸುವುದಿಲ್ಲ ರಾಬಿಟ್. ಅವು ನಡೆದಾಗಲೇ ನಾವು ನೋಡ್ಬೇಕು. ಅವುಗಳನ್ನು ಮತ್ತೆ ಮತ್ತೆ ನೋಡಬೇಕೆಂದರೆ ಹೀಗೆ ಕ್ಯಾಮೆರಾದಲ್ಲಿ ಬಂಧಿಸಿ ನೋಡಿಕೊಳ್ಳಬೇಕು ಎಂದು ಕಿರಣ್ ನಗುತ್ತಾ ಹೇಳಿದನು. ಒಂದಾ ಎರಡಾ ಬೆಳಿಗ್ಗೆ ಕೂಡ ಹೀಗೆಯೇ ಏನಾದರೂ ಶೂಟ್ ಮಾಡಿದ್ದೀಯಾ ಎಂದು ಮಧು ಕೇಳಿದಳು. ಆ ಮಾತು ಕೇಳಿದ ತಕ್ಷಣ ಅಬ್ಬಾ ಛೆ ಮಿಸ್ ಆಗಿಹೋಯಿತೇ ಒಳ್ಳೆಯ ಚಾನ್ಸ್ ಆಗ ನನಗೆ ಈ ಐಡಿಯಾ ಯಾಕೆ ಬರಲಿಲ್ಲವೋ ಎಂದು ಕಿರಣ್ ದುಃಖದ ಮುಖ ಮಾಡಿ ಹೇಳಿದನು. ಅಂದರೆ ನೆನಪಿಗೆ ಬಂದಿದ್ದರೆ ನಿಜವಾಗಿಯೂ ತೆಗೆಯುತ್ತಿದ್ದೀಯಾ ಎಂದು ಮಧು ಕೋಪದಿಂದ ಕೇಳಿದಳು. ಮತ್ತೆ ಆ ಚಾನ್ಸ್ ಅನ್ನು ಯಾರಾದರೂ ಮಿಸ್ ಮಾಡಿಕೊಳ್ಳುತ್ತಾರೆಯೇ? ಎಷ್ಟು ಪ್ರೀತಿ ಸುರಿಸುತ್ತಿದ್ದೀಯಾ ರಾಬಿಟ್ ಎಂದು ಕಿರಣ್ ಮಧು ಕಣ್ಣು ಹೊಡೆಯುತ್ತಾ ಹೇಳಿದನು. ಅದು ನೋಡಿದ ಮಧು ಒಮ್ಮೆಲೆ ಶಾಕ್ ಆದಳು. ತಕ್ಷಣ ಸುಧಾರಿಸಿಕೊಂಡು. ಇಲ್ಲ ನೀನು ಸುಳ್ಳು ಹೇಳ್ತಿದ್ದೀಯಾ ನಾನು ಹಾಗೆ ಏನೂ ಮಾಡಿರಲಾರೆ ಎಂದನು ಮಧು. ಅಷ್ಟೊತ್ತಿಗಾಗಲೇ ಅಳುವ ಮುಖ ಮಾಡಿಕೊಂಡಿದ್ದ ಮಧುವಳನ್ನು ನೋಡಿ ಒಳಗೊಳಗೇ ನಗುತ್ತಾ.
ಅರೇ ನಿಜವೇ ರಾಬಿಟ್? ನಿನ್ನೊಂದಿಗೆ ಸುಳ್ಳು ಹೇಳಿದರೆ ನನಗೇನು ಸಿಗುತ್ತದೆ ಹೇಳು? ನಿನ್ನನ್ನು ಹಾಗೆ ನೋಡಿ ನಾನೇ ಶಾಕ್ ಆದೆ ಅಂದುಕೊ. ಅಬ್ಬಬ್ಬಾ ಬೇಡವೆಂದರೂ ಮುತ್ತುಗಳಲ್ಲಿ ಮುಳುಗಿಸಿಬಿಟ್ಟೆ ಅಂದುಕೊ ಎಂದು ಕಿರಣ್ ಹೇಳಿದನು. ಛೀ ಛೀ ನಾನಾ ಎಂದು ತುಟಿಗಳನ್ನು ಒರೆಸಿಕೊಂಡಳು ಮಧು. ಬೆಳಿಗ್ಗೆ ಮುತ್ತು ಕೊಟ್ಟು ಈಗ ಒರೆಸಿಕೊಂಡರೆ ಹೋಗುತ್ತದೆಯೇ? ನಾನು ಶರ್ಟ್ ತೆಗೆದರೆ ನೀನು ನನಗೆ ನಾಚಿಕೆಯಿಲ್ಲ ಎಂದೆ. ಆದರೆ ನೀನು ಅಷ್ಟು ಮಾಡಿದ್ದೀಯಾ. ನಿನ್ನನ್ನು ಏನೆಂದು ಕರೆಯಬೇಕು? ನಾನು ಇನ್ನೂ ಒಳ್ಳೆಯವನು ಆದಿದ್ದರಿಂದ ನೀನು ಹಾಗೆ ನನ್ನ ಮೇಲೆ ಬಿದ್ದರೂ ಕಂಟ್ರೋಲ್ ಮಾಡಿಕೊಂಡೆ. ಸಭ್ಯವಾಗಿ ಮನೆಯ ಕರೆದುಕೊಂಡು ಬಂದೆ. ಅದೇ ಬೇರೆ ಯಾರಾದರೂ ಆಗಿದ್ದರೆ? ನಿನ್ನ ಕಥೆಯೇ ಬೇರೆ ಆಗುತ್ತಿತ್ತು ಎಂದು ಕಿರಣ್ ಮಧು ಕಡೆಗೆ ನೋಡಿ ಮೈಮುರಿಯುತ್ತಾ ಹೇಳಿದನು. ನಾನು ಹಾಗೆ ಏನೂ ಮಾಡಿರಲಾರೆ. ನನಗೆ ನೆನಪಿಲ್ಲವಲ್ಲ ಎಂದು ನೀನು ಇಷ್ಟ ಬಂದಂತೆ ಹೇಳಬೇಡ. ನೀನು ಹೇಳಿದರೂ ನಾನು ನಂಬುವುದಿಲ್ಲ ಎಂದು ಮಧು ಕೋಪದಿಂದ ಹೇಳಿದಳು. ಈಗ ನಿನ್ನನ್ನು ಯಾರು ನಂಬು ಅಂದರು? ನೀನು ಬಂದು ಕೇಳಿದೆ ಎಂದು ನಾನು ಹೇಳಿದೆ ಅಷ್ಟೇ. ಇಲ್ಲವಾದರೆ ನಾನು ಹೇಳುತ್ತಿದ್ನೇ? ಇಲ್ಲ. ಹಾಗಂತ ನೀನು ಕೊಟ್ಟ ಮುತ್ತನ್ನು ಮರೆಯಲು ಆಗುವುದಿಲ್ಲ ಕೂಡ ಎನ್ನುತ್ತಾ ಬೆರಳುಗಳಿಂದ ತುಟಿಗಳನ್ನು ಸವರಿಕೊಂಡು ಮಧುವಿನ ಕಡೆಗೆ ತುಂಟತನದಿಂದ ನೋಡಿದನು ಕಿರಣ್. ಅಷ್ಟೇ. ಮಧು ಕಿರಣ್ನ ಚೇಷ್ಟೆಗಳನ್ನು ನೋಡಿದ ತಕ್ಷಣ ಅಲ್ಲಿಂದ ಹಾರಿ ಹಾಲ್ನಲ್ಲಿ ಕುಳಿತು ದೇವ್ರೇ ನಿಜವಾಗಿಯೂ ನಾನು ಹಾಗೆ ರಾವಣ್ಗೆ ಮುತ್ತು ಕೊಟ್ಟೆನಾ? ಎಂದುಕೊಂಡು ಎರಡು ಕೈಗಳಿಂದ ತಲೆ ಹಿಡಿದು ಕುಳಿತಿದ್ದ ಮಧುಳನ್ನು ನೋಡಿ ಕಿರಣ್ ಜೋರಾಗಿ ನಗುತ್ತಾ ಇಷ್ಟು ಕ್ಯೂಟ್ ರಾಬಿಟ್ ಇವಳೇ ಎಂದುಕೊಂಡನು ಮನಸ್ಸಿನಲ್ಲಿ. ಕಿರಣ್ ಹಾಗೆ ಹೇಳುತ್ತಿದ್ದಾನೆ ಎಂದು ತನ್ನ ರೂಮ್ನಲ್ಲಿ ಮಲಗದೆ ಹಾಲ್ನ ಸೋಫಾದಲ್ಲಿಯೇ ಮಲಗಿಕೊಂಡಳು ಮಧು. ಕೆಲಸ ಮುಗಿಸಿಕೊಂಡು ಮಧು ಮಲಗಲು ಬಾರದ ಕಾರಣ ಎಲ್ಲಿದ್ದಾಳೆ ಎಂದು ಹಾಲ್ಗೆ ಬಂದನು ಕಿರಣ್. ಸೋಫಾದಲ್ಲಿ ನಿದ್ರಿಸುತ್ತಿದ್ದ ಮಧುಳನ್ನು ನೋಡಿದನು. ಬಟ್ಟೆ ಇಲ್ಲದೆ ಸ್ನಾನ ಮಾಡಲಿಲ್ಲ. ಸೀರೆಯಲ್ಲಿಯೇ ಮಲಗಿದ್ದಳು. ಮಡಚಿ ಗುಬ್ಬಿಯಂತೆ ಮಲಗಿದ್ದ ಮಧುವಳನ್ನು ನೋಡಿ ನಗುತ್ತಾ ಒಳಗೆ ಹೋಗಿ ಕಂಬಳಿ ತೆಗೆದುಕೊಂಡು ಬಂದು ಹೊದಿಸಿದನು. ಬೆಳಗ್ಗೆ ಎದ್ದ ತಕ್ಷಣ ಕಿರಣ್ ಊರು ನೋಡಲು ಹೊರಟನು. ಕಿರಣ್ ಇಲ್ಲವಲ್ಲ ಎಂದು ಮಧು ಹೊರಗೆ ಬಂದು ರಸ್ತೆಯನ್ನು ದಾಟಿ ಆ ಗೇಟಿನ ಮುಂದೆ ನಿಂತು ಒಳಗೆ ಹೋಗಲು ಗೇಟ್ ತಳ್ಳಲು ಹೋಗುತ್ತಿರುವಾಗಲೇ ಪಟ್ಟನೆ ಕಿರಣ್ ಪ್ರತ್ಯಕ್ಷವಾದನು. ರಾಬಿಟ್ ಎಂದು ಕೋಪದಿಂದ ಒಮ್ಮೆ ಕೂಗಿದ. ತಕ್ಷಣ ಮಧು ಬೆಚ್ಚಿ ಬಿದ್ದು ಹಿಂದಿರುಗಿ ನೋಡಿದಳು. ಇನ್ನೊಂದು ಹೆಜ್ಜೆ ಇಟ್ಟರೆ ಕಾಲು ಮುರಿದು ಕೈಯಲ್ಲಿ ಇಡುತ್ತೇನೆ ಇತ್ತ ಬಾ ಎಂದು ಕಿರಣ್ ಕೂಗಿದನು. ಮಧು ಹಿಂದಕ್ಕೆ ಬಂದಳು. ಎಲ್ಲಿಗೆ ಹಾರಿಕೊಂಡು ಹೋಗುತ್ತಿದ್ದೀಯೆ ಎಂದು ಕಿರಣ್ ಕೋಪದಿಂದ ಕೇಳಿದನು. ಸುಮ್ಮನೆ ಆ ಮನೆಯೂ ಹೀಗೆ ಇದೆಯೇ ಎಂದು ನೋಡಲು ಹೋಗಿದ್ದೆ ಅಷ್ಟೇ ಎಂದಳು ಮಧು. ಏನೂ ಅವಶ್ಯಕತೆ ಇಲ್ಲ. ಮನೆಗಳು ಒಂದೇ ರೀತಿ ಇದ್ದ ಮಾತ್ರಕ್ಕೆ ಮನುಷ್ಯರು ಒಂದೇ ರೀತಿ ಇರುವುದಿಲ್ಲ. ಅಂದಹಾಗೆ ಊರಿನವರ ಮನೆ ನಿನಗೆ ಯಾಕೆ? ಎನ್ನುತ್ತಾ ಒಂದೇಟು ಕೊಟ್ಟನು ಕಿರಣ್. ಹೇ ನಾನು ಮಾಡಿಕೊಟ್ಟಿದ್ದನ್ನು ಹಂದಿಯಂತೆ ತಿಂದು ಡುಮ್ಮನಂತೆ ಆಗಿದ್ದಾನೆ ಎಷ್ಟು ಗಟ್ಟಿಯಾಗಿ ಹೊಡೆಯುತ್ತಿದ್ದಾನೆ ನೋಡು ಅಂದು ಊರಿನವರ ಮನೆಯಲ್ಲ ಕಣೋ ರಾವಣ್ ನಮ್ಮ ಅಮ್ಮನ ತವರು ಮನೆ. ನಮ್ಮ ಮಾವನ ಮನೆ.
ಒಮ್ಮೆ ನೋಡಲು ಬಿಟ್ಟರೆ ನಿನ್ನ ಆಸ್ತಿಯೇನಾದರೂ ಹೋಗುತ್ತದೆಯೇ ಎಂದು ಮನಸ್ಸಿನಲ್ಲಿ ಬೈದುಕೊಂಡಳು ಮಧು. ಬೈದುಕೊಳ್ಳುವಾಗ ಮಧು ಮುಖದಲ್ಲಿ ಬದಲಾಗುತ್ತಿದ್ದ ಎಕ್ಸ್ಪ್ರೆಷನ್ಗಳನ್ನು ನೋಡಿ ಏನೇ ಮುಖ ಹಾಗೆ ಮಾಡಿಕೊಂಡಿದ್ದೀಯಾ, ಅಂದರೆ ಒಳಗಡೆ ನನ್ನನ್ನು ಬೈಯುತ್ತಿದ್ದೀಯಾ ಎಂದರ್ಥ ಎಂದು ಕೋಪದಿಂದ ಹೇಳಿದ ಕಿರಣ್. ಹಾಂ, ನೀನು ಕೇಳಿದ ತಕ್ಷಣ ಹೇಳಿಬಿಡ್ತಾರೆ ಬಿಡು, ಹೋಗಯ್ಯ ಹೋಗು, ಹೋಗಿ ನಿನ್ನ ಕೆಲಸ ನೋಡು ಎಂದು ಮತ್ತೆ ಮನಸ್ಸಿನಲ್ಲಿ ಬೈದುಕೊಳ್ತಾಳೆ ಮಧು. ಮಧು ಏನೂ ಮಾತನಾಡದೆ ಇದ್ದುದನ್ನು ನೋಡಿ ನನಗೆ ಗೊತ್ತೇ ರಾಬಿಟ್, ನೀನು ಬಾಯಿಂದ ಹೇಳದೆ ಇದ್ದರೂ ಒಳಗಡೆ ನನ್ನನ್ನು ಬೈಯುತ್ತಿದ್ದೀಯಾ ಎಂದು ನಿನ್ನ ಮುಖ ನೋಡಿದಾಗಲೇ ತಿಳಿಯುತ್ತದೆ. ನೀನು ಬೈದರೂ ನನಗೆ ಹೋಗುವಂತದ್ದೇನೂ ಇಲ್ಲ. ಆದರೆ ನಡೆ ಹೋಗಿ ಗ್ಲೀಸರ್ ಹಾಕಿ ನನ್ನ ಬಟ್ಟೆ ತೆಗೆದು ಇಡು ಎಂದು ಮಧು ಕಣ್ಣುಗಳೊಳಗೆ ನೋಡುತ್ತಾ ಹೇಳಿದನು ಕಿರಣ್. ರೋಷದಿಂದ ಒಳಗೆ ಹೋಗುತ್ತಾ ಛೀ ಪಾಪಿ ಜನ್ಮ, ದಿನೇ ದಿನೇ ನಾನು ಯಾರೋ ಎಂದು ಮರೆತು ಇವನ ಹೆಂಡತಿ ಎಂದುಕೊಳ್ಳುವ ಹಾಗಿದೆ. ಇವನಿಗೆ ಅಡುಗೆ ಮಾಡಿ ಹಾಕುವುದು, ಆಫೀಸ್ಗೆ ರೆಡಿ ಮಾಡಿ ಕಳಿಸುವುದು. ಏನಿದು ನನ್ನ ಕರ್ಮ ಅಂದರೆ ಎಂದು ಬೈದುಕೊಂಡು ಬಟ್ಟೆ ತೆಗೆಯುತ್ತಿದ್ದ ಮಧುಳನ್ನು ನೋಡಿ ಹೇಳುವುದಾದರೆ ಹೇಳು, ಹಾಗೆ ನುಂಗಿದರೆ ನನಗೇನು ತಿಳಿಯುತ್ತದೆ, ನನಗೆ ತಿಳಿಯದೇ ಇದ್ದರೆ ನೀನು ಎಷ್ಟು ಬೈದುಕೊಂಡರೂ ಏನು ಪ್ರಯೋಜನವಿಲ್ವೇ ಎಂದು ಕೇಳಿದನು ಕಿರಣ್. ಅವನಿಗೆ ಟವಲ್ ಕೊಡುತ್ತಾ ಹಾಂ, ನಮಗೆ ತಲೆನೋವು ಆದರೂ ಕಡಿಮೆಯಾಗುತ್ತದೆ ಎಂದು ಕೋಪದಿಂದ ಹೇಳಿದಳು ಮಧು. ಅಷ್ಟು ಫ್ರಸ್ಟ್ರೇಷನ್ ಯಾಕೆ ಬರುತ್ತಿದೆ ಎಂದು ಕೇಳಿದನು ಕಿರಣ್. ನಿಮ್ಮ ಚೇಷ್ಟೆಗಳನ್ನು ನೋಡಿ ಎಂದಳು ಮಧು ರೋಷದಿಂದ. ಅಬ್ಬಾ ಛೆ, ಆದರೆ ನೆನ್ನೆ ಈ ಫೇಸ್ ಅನ್ನು ನೋಡಿ ಸುಂದರ ಎಂದು ಹೇಳಿದ್ದೀಯಲ್ಲ ಎಂದು ಕೇಳಿದನು ಕಿರಣ್. ಆ ಮಾತು ಕೇಳಿದ ತಕ್ಷಣ ದೇವ್ರೇ ಇವನು ಮತ್ತೆ ಶುರು ಮಾಡಿದ, ನಿಜವಾಗಿಯೂ ಹಾಗೆ ಹೇಳಿ ಸತ್ತೆನಾ ಎಂದು ಆಲೋಚನೆಯಲ್ಲಿ ಮುಳುಗಿದಳು ಮಧು. ರಾವಣ್ ಬಗ್ಗೆ ಹಾಗೆ ಹೇಳಿದೆನಾ, ಹೇಳಿಯೇ ಇರುತ್ತೇನೆ. ಮಾತಿನ ದೋಷವಲ್ಲವೇ, ನಿನಗೆ ಬುದ್ಧಿ ಇಲ್ಲವೇ ಕತ್ತೆ, ಈಗ ಸಿಕ್ಕಿಬಿದ್ದೆ ಅನುಭವಿಸು ಎಂದು ತನ್ನನ್ನು ತಾನೇ ಬೈದು ಕೊಳ್ಳುತ್ತಿದ್ದಳು. ಮುಂದುವರೆಯುವುದು ಮುಂದಿನ ಭಾಗದಲ್ಲಿ. ಕತೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಇನ್ನಷ್ಟು ಸಪೋರ್ಟ್ ಇರಲಿ ಪ್ಲೀಸ್. Thanks for watching.